ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜನವಿರೋಧಿ ಸರ್ಕಾರಕ್ಕೆ, ಜನವಿರೋಧಿ ರಾಜ್ಯ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು, ಜನವಿರೋಧಿ ಪ್ರತಿನಿಧಿಗಳಿಗೆ, ಜನವಿರೋಧಿ ಶಾಸಕರಿಗೆ ಬೇಕೇ ಬೇಕು,
ನ್ಯಾಯ ಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಂಜೂರಾಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಖಾಸಗೀಕರಣ ಬೇಡವೇ ಬೇಡ,
ಬೇಡವೇ ಬೇಡ, ಬೇಡವೇ ಬೇಡ.
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಕಾನೂನಿದ್ದ ಕಾನೂನು.
vijayapura ಜಿಲ್ಲೆಯಲ್ಲಿ PPP ಮಾದರಿಯ ಕಾಲೇಜು ಬೇಡ ಅನ್ನುವ ಉದ್ದೇಶಕ್ಕಾಗಿ ಹಲವಾರು ಸಂಘ ಸಂಸ್ಥೆಗಳ ಮುಖಾಂತರ ಬೇಡಿಕೆಯನ್ನು ಸರ್ಕಾರದ ಮುಂದೆ ನಾವು ಇಟ್ಟಿವಿ. ಮತ್ತು ಹೋರಾಟಗಾರರು ಎಲ್ಲರೂ ಸೇರಿ ಈ ಹೋರಾಟದ ಮುಂಚೂಣಿಯಲ್ಲಿ ಬಂದು ನಿಂತಿದ್ದಾರೆ. ಎಲ್ಲರ ಬೇಡಿಕೆ ಒಂದೇ, ಏನು ಅಂತಂದ್ರೆ ನಮಗೆ ಮೆಡಿಕಲ್ ಕಾಲೇಜ್ ಬೇಕು, ಅದು ಸರ್ಕಾರದಿಂದಲೇ ಆಗ್ಬೇಕು, ಪ್ರೈವೇಟ್ ನಮಗ್ ಬೇಕಾಗಿಲ್ಲ. ಯಾಕಂದ್ರೆ ಬಡ ವಿದ್ಯಾರ್ಥಿಗಳು, ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಕಲಿಬೇಕಂತಂದ್ರ ದೂರ ದೂರ ಹೋಗೋದು ನಮಗೆ ಸಾಧ್ಯ ಆಗಂಗಿಲ್ಲ. ಪ್ರೈವೇಟ್ ಕಾಲೇಜಿಗೆ ಹಚ್ಚುವಂತ ಯೋಗ್ಯತೆ ನಮಗಿಲ್ಲ. ಆ ಕಾರಣಕ್ಕಾಗಿ ನಾವು ಬಡ ಜನರ ಸಲುವಾಗಿ, ಮಧ್ಯಮ ವರ್ಗದ ಸಲುವಾಗಿ ಈ ಹೋರಾಟ ಪ್ರಾರಂಭ ಮಾಡ್ಕೊಂಡಿವಿ. ಇದಕ್ಕೆ ಜನಸ್ಪಂದನೆ ಬಹಳಷ್ಟು ಸಿಗಬೇಕಾಗಿದೆ. ಈ ಹೋರಾಟ ಆಕ್ಚುಲಿ ಜನಪ್ರತಿನಿಧಿಗಳು ಮಾಡ್ಬೇಕಾಗಿತ್ತು. ಯಾಕಂದ್ರ ಒಂದು ಜಿಲ್ಲೆಯ ಹೋರಾಟ ಯಾವಾಗ್ಲೂ ಜನಪ್ರತಿನಿಧಿಗಳ ಮುಖಾಂತರ ಆಯ್ತು ಅಂತಂದ್ರ ಅಲ್ಲಿ ಒಂದು ಗೌರವ ಬರ್ತದ, ಒಂದು ಡೆವಲಪ್ಮೆಂಟ್ ಒಂದು ಮುಖ ಜನರಿಗೆ ಕಾಣಿಸ್ತದೆ. ಅವ್ರು ಆರಿಸಿ ಹೋಗುವ ಹೊತ್ನ್ಯಾಗ ನಮ್ಗೆ ಏನ್ ಹೇಳಿರ್ತಾರ, ನಿಮ್ಮ ಎಲ್ಲ ಕಲ್ಯಾಣನೇ ನಮ್ಮ ಕಲ್ಯಾಣ ಅಂತ ಹೇಳ್ತಾರ. ಈ vijayapura ಜಿಲ್ಲೆ ಅಭಿವೃದ್ಧಿ ಆಯ್ತು ಅಂತಂದ್ರ ಹೆಸರು ಯಾರ್ದು ಬರ್ತದ? ಇಲ್ಲಿ ಆರಿಸಿ ಹೋದವ್ರದ್ದೇ ಬರ್ತದ. ಈ vijayapura ಜಿಲ್ಲೆಯಲ್ಲಿ MPಗಳಾಗ್ಲಿ, MLAಗಳಾಗ್ಲಿ ಎಲ್ಲರೂ ಆರಿಸಿ ಹೋಗ್ತಾರಲ್ಲ, ಅವ್ರು ಅದ್ರ ಕಲ್ಯಾಣವನ್ನ ಮಾಡುವಂತ ಕೆಲಸ ಅವ್ರದೇ ಆಗ್ಬೇಕು. ಈಗ ಅವ್ರು ಆಗ್ಲಿಲ್ಲ, ಅವ್ರ ಕಡೆಯಿಂದ ಮಾಡ್ಲಿಲ್ಲ ಅಂತಂದ್ರ ನಾವೆಲ್ಲ ಬರ್ಬೇಕಾಗ್ತದೆ. ಈಗಾದ್ರೂ ಕೂಡ ಸರ್ಕಾರ ನಮ್ಮದೇ ಇರೋದ್ರಿಂದ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡಿ ಈ PPP ಮಾದರಿಯನ್ನು ಕೈಬಿಟ್ಟು ಪೂರ್ಣ ಸರ್ಕಾರದ ಒಂದು ಕೆಳಗೆ ಮಾಡುವಂತ ಒಂದು ಕಾರ್ಯ ಕಾಲೇಜ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಪೇಕ್ಷೆ ಆಗಿದೆ. ಇದನ್ನ ಎಲ್ಲರೂ ಕೂಡಿ ಮಾಡ್ಬೇಕಾಗಿದ್ದು ಪ್ರಮುಖ ಒಂದು.
ನಾವೆಲ್ಲರೂ ಹೋರಾಟ ಯಾಕೆ ಮಾಡಾಕತ್ತೀವಿ ಅಂತಂದ್ರೆ, ಯಾರೂ ಜನಪ್ರತಿನಿಧಿಗಳು ನಮ್ಮ ಜೊತೆಗಿಲ್ಲ ಇನ್ನು ತನಕ. ಇಲ್ಲಿ ತನಕ ಯಾವ ಮುಖಂಡರು ನಮಗೆ ಬಂದು ಭೇಟಿಯಾಗಿಲ್ಲ. ಯಾವುದೇ ಒಂದು ಸರ್ಕಾರದ ಹುದ್ದೆಯೊಳಗಿದ್ದಂಥ ಅಧಿಕಾರಿಗಳು ಕೂಡ ನಮ್ಮ ಹತ್ರಕ್ಕೆ ಬಂದಿರೋ ತನಕ ಭೇಟಿಯಾಗಿಲ್ಲ. ಈ ನಮ್ಮ ಹೋರಾಟ ಇನ್ನೂ ತನಕ ನಾವು ತೀವ್ರಗೊಳಿಸಿಲ್ಲ ಅಂತೇಳಿ ಬಂದಿಲ್ಲೋ, ಅಥವಾ ಇದಕ್ಕೆ ಬೆಲೆ ಕೊಡಬಾರ್ದು ಅಂತ ಬಂದಿಲ್ಲೋ, ಅಥವಾ ಇದರ ಹಿಂದಿನ ಉದ್ದೇಶ ಏನದ ಅನ್ನೋದು ನಮಗೆ ತಿಳಿದಿಲ್ಲ. ಯಾಕಂದ್ರೆ ನಮ್ಮ ಹೋರಾಟ ದಿನದಿಂದ ದಿನಕ್ಕೆ ತೀವ್ರ ಆಗ್ತದೆ. ಈಗೇನೋ ಧರಣಿ ಸತ್ಯಾಗ್ರಹ ಮಾಡ್ತೀವಿ, ಅಕಸ್ಮಾತ್ ಸಿಗದೇ ಇದ್ರೆ ನಾಳೆ ಉಪವಾಸ ಸತ್ಯಾಗ್ರಹನ ಮಾಡ್ತೀವಿ. ಉಪವಾಸ ಸತ್ಯಾಗ್ರಹಕ್ಕೂ ಹೊರಗಡೆ ಮಂದಿ ತಯಾರದಾರ. ನಾವು ಅದನ್ನ ಎಲ್ಲಿ ತನಕ ನಮ್ಮ ಕಾಲೇಜು ನಮ್ಮ ಅಂಡರ್ದಾಗ ಬರೋದಿಲ್ಲ, ಸರ್ಕಾರಿ ಕಾಲೇಜು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಸಿಗೋದಿಲ್ಲ, ಅಲ್ಲಿ ತನಕ ಹೋರಾಟ ನಿರಂತರ ಇರ್ತದ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಮನವರಿಕೆ ಆಗ್ಬೇಕು. ನಾವು ಯಾವುದೇ ಪರಿಸ್ಥಿತಿಯೊಳಗೆ ಇರ್ಲಿ, ನಮ್ಮ ಹೋರಾಟಗಾರರು ಹಿಂದೆ ಸರಿಯುವಂತ ಮಾತೇ ಇಲ್ಲ. ಯಾವುದೇ ನಮ್ಮ ಪಕ್ಷಾತೀತವಾಗಿ ನಾವು ಮಾಡ್ತೀವಿ ಮತ್ತು ಧರ್ಮಾತೀತವಾಗಿ ನಾವು ಮಾಡ್ತೀವಿ. ನಮ್ಮ ಉದ್ದೇಶ ಒಂದೇ, ಏನು ಅಂದ್ರೆ ನಮ್ಮ ಮಕ್ಕಳಿಗೆ ಕಾಲೇಜ್ ಬೇಕು, ಅದು ಸರ್ಕಾರದ ಕಾಲೇಜ್ ಬೇಕು, ಅಂದ್ರೆ ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಅನ್ನುವಂತ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಎಲ್ಲರೂ ಕೂಡ ನಾವು ಹೋರಾಟ ಮಾಡಾಕತ್ತೀವಿ. ಅದಕ್ಕೆ ಎಲ್ಲರದೂ ಕೂಡ ಬೆಂಬಲ ನಾವು ಕೇಳ್ತೀವಿ. ನಮ್ಮಿಂದ ಆರಿಸಿ ಹೋದಂತ ಜನಪ್ರತಿನಿಧಿಗೆ ಮೊದಲು ಕೇಳ್ತೀವಿ, ನೀವು ನಮಗೆ ದಯಮಾಡಿ ನಮ್ಮ ಕಾಲೇಜ್ ಇಲ್ಲಿ ಬರುವಂತ ವ್ಯವಸ್ಥೆಯನ್ನು ನೀವು ಮಾಡ್ರಿ, ನಿಮ್ಮ ಹಿಂದೆ ನಾವಿದ್ದೀವಿ ಅಂತೇಳಿ ಅವ್ರಿಗೆ ನಾವು ಹೇಳ್ತೀವಿ. ಅದರಿಂದ ಅವ್ರ ಘನತೆ ಗಾಂಭೀರ್ಯ ಹೆಚ್ಚಾಗ್ತದೆ, ಅವರು ಇನ್ನೊಂದ್ಸಲ ಆರಿಸಿ ಬರ್ಲಿಕ್ಕೂ ಅನುಕೂಲ ಆಗ್ತದೆ. ಅಕಸ್ಮಾತ್ ಯಾರು ನಮಗೆ ಸ್ಪಂದನೆ ಮಾಡದೇ ಇದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಇದ್ರ ಮುಖಾಂತರ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ವಿದ್ಯಾವತಿ ಅಂಕಲ್ಗೆ, ವಕೀಲರು.
ಮೇಡಮ್, Bhim Rajya News ಜೊತೆ ಮಾತಾಡಿದ ಧನ್ಯವಾದಗಳು ನಿಮ್ಗೆ. ಇದು ಎರಡನೇ ದಿನ ನಿಮ್ ಹೋರಾಟ ಅದ. ಯಾಕಂದ್ರೆ ನಿನ್ನಿದಿಂದ ಯಾವ್ದಾದ್ರು ಒಂದು ಅಧಿಕಾರಿಗಳಾಗ್ಲಿ, ಶಾಸಕರಾಗ್ಲಿ, ಸಚಿವರಾಗ್ಲಿ ಯಾರಾದ್ರೂ ಕರೆ ಮಾಡಾದ್ರು ಅದಕ್ಕೆ ಇಲ್ಲಿ ಜಾಗಕ್ಕೆ ಬಂದ್ ಯಾರೇ ಭೇಟಿ ಕೊಟ್ಟಾರೇನ್ರಿ ನಿಮ್ಗೆ?
ಯಾರೂ ಬಂದಿಲ್ಲ. ಆಕ್ಚುಲಿ ನೋಡ್ರಿ, ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ಈ ಮುಖಾಂತರ, ವೇದಿಕೆ ಮುಖಾಂತರ ಮತ್ತು ನಿಮ್ಮ ಮಾಧ್ಯಮ ಮುಖಾಂತರ ಧಿಕ್ಕಾರ ಅದ. ಯಾಕಂದ್ರ ಇದು ನಮ್ಮ PPP ಏನೋ ಒಂದು ಹೊಸ ಕಾಯ್ದೆ ತಂದಾರ, ಒಂದು ಹುನ್ನಾರ್ ಮಾಡ್ಕೊಂಡು PPP ಮಾಡಲ್ ಅಂತಿದ್ರು. PPP ಮಾಡಲ್ ಅಂದ್ರೆ ಏನು? ಟೋಟಲ್ ಏನದ, ಎಲ್ಲಾ ಸರ್ಕಾರದ ದುಡ್ಡ ಬಳಕೊಂಡು ಅದಕ್ಕೆ ಹಾಕ್ತಾರ. ಆಮೇಲೆ ಏನದ, ಪ್ರೈವೇಟ್ನವ್ರ ಏನದ 50% ಫಾಯ್ದೆ ಹೇಳಕ್ಕ. ಏನಂದ್ರ ನಮ್ಮ ಕರ್ನಾಟಕದಾಗ ಏನದಲ್ಲ, ಕರ್ನಾಟಕ ಸರ್ಕಾರದವ್ರು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ದಾಗ ಕೇಳಿದ್ರ, ಏ ನಾ ಮ್ಯಾಲ ಕಳ್ಸ್ಬೇಕ್ರಿ ಅಂತ ಓಪನ್ ಆಗಿ ಹೇಳತ್ತಾರ. ಹೆಂಗ ಕರಪ್ಷನ್ ಎಷ್ಟಾಗಿದೆ ಅಂದ್ರ, ಮ್ಯಾಲಿನ ಅಧಿಕಾರಿಗಳು ಕಳ್ಸ್ಬೇಕ್ರಿ, ನಾವು ತಗೊಳ್ಬೇಕಿಲ್ಲ, ನಾವು ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ. ಈ ಮಟ್ಟಕ್ಕೆ ಬಂದಂದ್ರ ಅದು ಸಾಲವಲ್ದ ಅವ್ರಿಗೆ. ಆಕ್ಚುಲಿ ಹೇಳ್ಬೇಕಂದ್ರ ಈಗ ಏನದಲ್ಲ, ಇದು ನಮ್ಮ ಟೋಟಲಿ 31 ನಮ್ಮ ಕರ್ನಾಟಕದಲ್ಲಿ 31 ಜಿಲ್ಲೆಯಲ್ಲಿ, ಜಿಲ್ಲೆ ಪೈಕಿ 24 ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳದಾವ. ಆದ್ರೆ ನಮ್ ಬಿಜಾಪುರ ಉತ್ತರ ಕರ್ನಾಟಕ ಏನದಲ್ಲ, ಯಾವಾಗಲೂ ಇದನ್ನ ತುಳ್ಕೊತ ಬಂದಾರ. ಈಗಾದ್ರೂ ಏನದಿಲ್ಲ, ಮೊನ್ನೆ ಚಳಿಗಾಲ ಅಧಿವೇಶನದಾಗ ಏನದ ಇದು ಪಾರ್ಲಿಮೆಂಟ್ ನಾಗ ಪಾಸ್ ಆಗ್ಯದ. ಆದ ಟೈಮ್ದಾಗ ಏನಾಗೈತಿ, ಅದಕ್ಕಾದ್ರೂ ಈಗ ಅಡ್ಗಾಲ ಹಾಕ್ಲತ್ತಾರ. ಹೆಂಗಂದ್ರ ಉತ್ತರ ಕರ್ನಾಟಕ ಹೆಂಗ್ ತುಳಿಬೇಕು ಅಂತ ಪ್ಲಾನ್ ಮಾಡ್ತಾರ ಅವ್ರು ದಕ್ಷಿಣ ಕರ್ನಾಟಕದವ್ರು. ಈಗ ನೋಡಿ, ಅದು ಆಕ್ಚುಲಿ ಗೌರ್ಮೆಂಟ್ ಕಾಲೇಜ್ ಆಗ್ಬೇಕು ಅಂತ ಹೇಳಿ ಎಲ್ಲಾ ಪ್ರತಿಯೊಂದನ್ನು ನೋಡ್ರಿ, ಆ ಸರ್ಕಾರಿ ಮೆಡಿಕಲ್ ಇದು ಹಾಸ್ಪಿಟಲ್ ಅದಲ್ಲ, ಅಲ್ಲಿ 120, 149 ಎಕರೆ ಜಮೀನ್ ಅದೇ ಗೌರ್ಮೆಂಟ್. ಈಗ ಗೌರ್ಮೆಂಟ್ ಯಾವ್ದನ್ನು ಹೊರೆ ಇಲ್ಲ ಅಂದ್ರೂ ಈಗ ಏನ್ ಮಾಡ್ತಾರ, ಇದನ್ನ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡ ತುಳುದು ಮಾಡಿ ಅದ್ರಾಗನು ಅವ್ರು ಪಾಲ ಇಡ್ಲಾಕ್ತಾರ. ಹೆಂಗಂದ್ರೆ ಈಗ ದೊಡ್ಡ ದೊಡ್ಡ ಅಸೋಸಿಯೇಷನ್ ಅವ್ರು ಇದು BL ಏನ್ರಿ, KL ಏನ್ರಿ, ದೊಡ್ಡ ದೊಡ್ಡ ಏನ್ರಿ ಇವು ತಿಮ್ಮಿರ್ಗಳು ಅದಲ್ಲ, ಈ ಏನ್ ಕರಪ್ಷನ್ ಸಾಲ ಹೊಲ್ದವ್ರ ದುಡ್ಡು ಇದ್ರಾಗನು 50% ಹೊಡಿಬೇಕು ಅನ್ನುವಂತ ಫಾಯ್ದೆ ಇಟ್ಕೊಂಡು ಏನಂದ್ರ ಇದನ್ನ ಹುನ್ನಾರ ನಡೆಸ್ಯಾರ. ಇದನ್ನ ಇದಕ್ಕೆ ನಮ್ಮ ಯಾವ್ದು ಕರ್ನಾಟಕ ಇದು ಹೋರಾಟ ಏನು ಸಮಿತಿ ಇದಲ್ಲ, ಇದರ ಮುಖಾಂತರ ಇದು ಎಲ್ಲಿವರೆಗೆ ನಮ್ಮ ಹೋರಾಟ ಸಕ್ಸಸ್ ಆಗಲ್ಲ ಅಲ್ಲಿವರೆಗೆ ನಾವು ಆಮರಣಾಂತ ಉಪಹಾರ ಸತ್ಯಾಗ್ರಹ ಮಾಡ್ಕೊಂಡು ದಿನ ಇಡೀ ನಾವು ಇದನ್ನ ಮಾಡ್ಕೊಂಡು ಇನ್ನ ಇದರಿಂದ ಇದಕ್ಕೆ ಯಾವ್ದಕ್ಕಾದ್ರೂ ನಾವು ಬಗ್ಲಿಕ್ಕಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ಕೊಂಡ್ಬಿಟ್ಟು ಇನ್ನ ಆಕ್ಚುಲಿ ಹೇಳ್ಬೇಕಂದ್ರೆ ಇನ್ನು ಅರೆಬೆತ್ತಲೆ ಆಮೇಲೆ ಎಂತ ಎಂತವ್ ಏನದಲ್ಲ ಎಲ್ಲಾ ಟೋಟಲ್ ನಾವು ಮಾಡ್ಬೇಕಂತ ಪ್ಲಾನ್ ಹಾಕೊಂಡಿದ್ದು. ಈ ಸಂಘಟನೆಯಿಂದ ಟೋಟಲಿ ಒಂದು ರಾಜ್ಯ ಸರ್ಕಾರಕ್ಕೆ ಪಾಠ ಕಲಿಸ್ಬೇಕಂತ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಜನಶಕ್ತಿ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಗಿರೀಶ್ ಕಲಘಟಗಿ ಅಂತ.
ಇದೇ ಪಕ್ಕದ ಜಿಲ್ಲೆ ಬಾಗಲಕೋಟೆಯಲ್ಲಿ ಅಂತಂದ್ರ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ಲಾಕ ಸರ್ಕಾರ ಅನುಮತಿ ಕೊಡ್ತದ. ಇದೊಂದು ಬಿಜಾಪುರ ಒಂದು ಐತಿಹಾಸಿಕ ಸೂಫಿ ಸಂತರ ನಾಡು, ಆದ್ರೆ ಇಲ್ಲಿ ಯಾಕೆ ಕೊಡ್ತಾ ಇಲ್ಲ?
ಇಲ್ಲಿ ಅದು ಅದೇ ಹೊನ್ನಾರ ಹೇಳ್ತಲ್ಲ, ಟೋಟಲ್ ನಾ ಆಗ ಹೇಳಿದಂತೆ ಟೋಟಲಿ ಉತ್ತರ ಕರ್ನಾಟಕದವರು ತುಳಿಬೇಕು ಅನ್ನುವಂಥದ್ದು ಏನೋ ಪ್ಲಾನ್ ಇಟ್ಕೊಂಡು ಅದು ನಮಗೆ ಇನ್ನು ಅದು ಎಷ್ಟು ನಮ್ಗೆ ತುಳಿತಾರಲ್ಲ ಅಷ್ಟು ನಮ್ಗೆ ಅನುಕೂಲ ಆಗ್ತದೆ. ಉತ್ತರ ಕರ್ನಾಟಕ ನಾವು ಒಂದು ಬೇರೆ ರಾಜ್ಯ ಮಾಡ್ಕೋಬೇಕಂತ ಒಂದು ಮಾಡ್ಕೋರಿ ಅನ್ನುವಂಥದ್ದು ಒಂದು ಪಾರ್ಟ್ ನಮ್ಮ ಈ ಇದ್ರ ಮುಖಾಂತರ ಮಾಡತ್ತಾರು. ನಾವು ಅದು ಬರೋ ದಿನಮಾನದಾಗ ಇದು ಈಗೇನು ಹೋರಾಟ ನಾವು ಏನ್ ಕೈಗೊಂಡಲ್ಲ, ಇದನ್ನ ಸಕ್ಸಸ್ ಮಾಡ್ಕೊಂಡು ಅದನ್ನು ನಾವು ಸಪರೇಟ್ ಮಾಡ್ಕೊಳಕ್ ಒಂದು ದೊಡ್ಡ ಹೋರಾಟ ಮಾಡ್ಕೋತೀವಿ.
ಅಂದ್ರೆ ನಿಮ್ ಮಾತಿನ ಅರ್ಥ ಏನಾಯ್ತು, ಇಲ್ಲಿಂದ ರಾಜಕಾರಣಿಗಳು ಏನಪ್ಪಾ ಇದಕ್ಕೆ ತಡೆ ಹಿಡ್ದಾರ ಅಂತ ಅಂದಂಗಾಯ್ತು.
ಆ ರಾಜಕಾರಣಿಗಳನ್ನ ಹುನ್ನಾರ ಇದು ಆಕ್ಚುಲಿ ಹೇಳ್ಬೇಕಂದ್ರೆ.
ಓಕೆ ಸರ್, Bhim Rajya News ಜೊತೆ ಮಾತಾಡಿದ ತುಂಬಾ ಧನ್ಯವಾದಗಳು.